Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಆಲ್ಮೋಸ್ಟ್ ಸಂಜೆ ಆಗೋಗಿದೆ. ಬೆಳಿಗ್ಗೆ ಏನೇನಾಯಿತು ಅಂತ ಒಂದಷ್ಟು ಗ್ಲಿಮ್ಸ್ ತೊಗೊಂಡಿದ್ದೆ. ಇವತ್ತು ಸ್ವಲ್ಪ ನಾವು ಆಚೆ ಹೋಗಿದ್ವಿ ಗ್ರಾಸರಿ ತರೋದಕ್ಕೆ, ಅದನ್ನೆಲ್ಲ ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ ತೊಗೊಂಡೆ. ಆ್ಯಂಡ್ ಸ್ವಲ್ಪ ಸುಸ್ತು ಕೂಡ ಆಗೋಗಿದೆ. ಹಾಗೆ ಕುತ್ಕೊಂಡು ಇವಾಗ ರೀಲ್ಸ್ ನೋಡ್ತಾ ಇದ್ನ. ಸಡನ್ನಾಗೆ ನಾನು ಒಬ್ರನ್ನ ಫಾಲೋ ಮಾಡ್ತಾಯಿದ್ದೆ. ನೋಡಿದ್ರೆ ತುಂಬ ಚೆನ್ನಾಗಿದ್ರು ಆಯಿತಾ. ಇವಾಗ ನೋಡಿದ್ರೆ ಫುಲ್ ಮುಖ ಗುಳ್ಳೆ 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 ಆಗೋಗ್ಬಿಟ್ಟಿದೆ. ನಂಗೆ ನೋಡಿದ ತಕ್ಷಣ ಅಯ್ಯೋ ಏನಪ್ಪ ಹಿಂಗಾಗೋಗಿದೆ, ಒಂಥರ ಹಾರ್ಮೋನ್ ಆ್ಯಕ್ನಿ ಬರುತ್ತಲ್ಲ ಆ ಥರ ಆಗೋಗಿತ್ತು. ನನಗೆ ಒಂಥರ ಅನ್ನಿಸ್ತಾ ಇತ್ತು ಅಯ್ಯೋ. ಆಮೇಲೆ ನಾನು ಸಜೆಸ್ಟ್ ಮಾಡಿದೆ, ಏನಂದರೆ ನನಗೂ ನೀವು ನೋಡಿರ್ಬೋದು ಪಾಪು ಅಂದಮೇಲೆ ಹೇಗೆ ದೊಡ್ಡದಾಗಿ ಆಗಿತ್ತು ಆ್ಯಂಡ್ ಇವಾಗ ನೋಡಿದ್ರೆ ಆಲ್ಮೋಸ್ಟ್ ಹೇಗೆ ಕಮ್ಮಿ ಆಗಿದೆ. ಕಮ್ಮಿ ಅನ್ನೋದಕ್ಕಿಂತ ಡ್ರಾಸ್ಟಿಕ್ಕಾಗಿ ಚೆನ್ನಾಗಿ ಆಗಿದೆ ನನ್ನ ಸ್ಕಿನ್ನು. ಇವಾಗಲೂ ಒಂದು ಚಿಕ್ಕ ಪುಟ್ಟದ್ದು ಬರುತ್ತೆ, ನಾನು ಬರೋದೇ ಇಲ್ಲ ಅಂತ ಹೇಳಲ್ಲ. ಹುಡುಗಿರು ಆ್ಯಂಡ್ ನಮಗೂ ಒಳಗಡೆ ಊಟದಿಂದನೂ ಇಲ್ಲ ಆಚೆ ಡಸ್ಟು ಪಲ್ಯೂಷನಿಂದನೂ ಈ ಥರ ಎಲ್ಲ ಆಗ್ಬೋದು. ಸೊ ಚಿಕ್ಕ ಪುಟ್ಟ ಗುಳ್ಳೆ ಬರೋದೇನು ಪ್ರಾಬ್ಲಮ್ ಅಲ್ಲ, ಬಟ್ ಅದನ್ನು ನಾವು ಹೇಗೆ ಸರಿ ಮಾಡ್ಕೋತೀವಿ ಆ್ಯಂಡ್ ನಮ್ಮ ಸ್ಕಿನ್ ಕೇರ್ ಹೇಗೆ ಮಾಡ್ತೀವಿ ಅನ್ನೋದು ಮ್ಯಾಟ್ರು. ಆ್ಯಂಡ್ ನಿಮಗೆ ಗೊತ್ತಿರಂಗೆ ಆಲ್ಮೋಸ್ಟ್ ನಾನು ಟೂ ಇಯರ್ಸಿಂದ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಈ ಬಾಕ್ಸ್ ತೆಗೆದ್ಬಿಟ್ಟು ಅವ್ರಿಗೆ ಫೋಟೋ ತೆಗ್ದು ಕಳಿಸಿದೆ, ಟ್ರೈ ಮಾಡಿ ನೋಡಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ. ನಾನು ನಿಮಗೆ ಆಲ್ಮೋಸ್ಟ್ ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ, ಇನ್ನೊಂದ್ಸತಿ ನಿಮಗೂ ರಿಮೈಂಡ್ ಮಾಡೋಣ ಅಂತ. ನನ್ನ ಡಾಕ್ಟ್ರ್ ಬಂದ್ಬಿಟ್ಟು ಚಾರು ಅಂತ. ಇದೆಲ್ಲ ನನ್ನ ಪ್ರಾಡಕ್ಟ್ಸ್ ನನಗೆ ಕೊಟ್ಟಿರೋದು. ಇದೇ ಸೇಮ್ ಪ್ರಾಡಕ್ಟ್ ನಿಮಗೆ ಕೊಡ್ತಾರೆ ಅಂತ ಏನಿಲ್ಲ, ಯಾಕಂದರೆ ನನ್ನ ಕಂಡೀಷನ್ನೇ ಬೇರೆ, ನಿಮಗೆ ಇರೋ ಪ್ರಾಬ್ಲಮ್ಸೇ ಬೇರೆ. ನಾನು ಸುಮ್ಮನೆ ನಿಮಗೊಂದು ಫೋಟೋ ತೋರಿಸ್ತೀನಿ, ಮುಂಚೆ ನನ್ನ ಸ್ಕಿನ್ ಹೇಗಿತ್ತು ಆ್ಯಂಡ್ ಇವಾಗ ಎಷ್ಟು ಬೆಟರ್ ಆಗಿದೆ ಅಂತ. ಸೊ ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ನನಗೆ ಎಷ್ಟು ಚೆನ್ನಾಗಿ ಪ್ರಾಡಕ್ಟ್ ವರ್ಕ್ ಆಗಿದೆ ಅಂತ. ನನಗೆ ಕಸ್ಟಮೈಸ್ ಅಂದರೆ ನನ್ನ ಸ್ಕಿನ್ ಟೈಪ್ ಆಗಿರ್ಬೋದು, ನಾನು ಅವಾಗ ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡುವಾಗೆ ಬೇರೆ ಥರ ಪ್ರಾಡಕ್ಟ್ಸು, ಇವಾಗಲೇ ಬೇರೆ ಥರ ಪ್ರಾಡಕ್ಟ್ಸು, ಅದನ್ನೆಲ್ಲ ಅವರು ಚೆಕ್ ಮಾಡಿ ನಿಮಗೆ ರೆಕಮೆಂಡ್ ಮಾಡಿದ್ದು. ಸೊ ಅದರಿಂದನೇ ಬೆಸ್ಟು. ನಾವು ಸುಮ್ಮನೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ನ ತೆಗ್ದು ಹಚ್ಕೊಂಡ್ರೆ ಅಷ್ಟು ರಿಸಲ್ಟ್ ಸಿಗಲ್ಲ. ಆ್ಯಂಡ್ ನಮಗೇನಾದರೂ ಡೌಟ್ಸ್ ಇದ್ದರೂ ಕೂಡ ಕೇಳೋಕ್ಕೆ ಯಾರೂ ಇರಲ್ಲ. ಬಟ್ ಇಲ್ಲ ಆಗಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಯಾ ಎಷ್ಟೊತ್ತಲ್ಲೇ ಆಗಲಿ ನೀವು ಚಾಟ್ ಮಾಡಿ ಕೇಳ್ಬೋದು. ಆ್ಯಂಡ್ ಈ ಪ್ರಾಡಕ್ಟ್ ವರ್ಕ್ ಆಗ್ತಾ ಇದೆಯಾ, ವರ್ಕ್ ಆಗ್ತಾ ಇಲ್ವಾ, ಆ್ಯಂಡ್ ನಿಮ್ಮ ಡಯಟ್ ಬಗ್ಗೆ, ನಿಮ್ಗೇನಾದರೂ ಹೇರ್ ಫಾಲ್ ಇಶ್ಯೂ ಇದೆ ಅಂದರೆ ಅದ್ರ ಬಗ್ಗೆ, ನಿಮ್ಮ ಸ್ಕಿನ್ ರಿಲೇಟೆಡ್ ಎಲ್ಲ ಥರ ನೀವು ಎಷ್ಟು ನೀರು ಕುಡಿಬೇಕು ಇದ್ರ ಬಗ್ಗೆ ಎಲ್ಲ ನೀವು ಚಾಟ್ ಮಾಡಿ ಡಾಕ್ಟ್ರನ್ನ ಕೇಳ್ಬೋದು. ಆ್ಯಂಡ್ ಇಲ್ಲಿರೋರೆಲ್ಲ ತುಂಬ ಒಳ್ಳೆ ಡಾಕ್ಟರ್ಸ್. ಆ್ಯಂಡ್ ನಿಮ್ಮ ಫೇಸ್ ಅನಾಲಿಸಿಸ್ ತೊಗೊತಾರೆ ಫಸ್ಟು. ಅಂದರೆ ಒಂದು ಎ ಐ ಇರುತ್ತೆ, ಅದರಲ್ಲಿ ನಿಮ್ಮ ಫೇಸಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ಡಿಟೆಕ್ಟ್ ಮಾಡುತ್ತೆ. ಇವಾಗ ನೋಡಿ, ಹತ್ರ ಹೋಗಿ ಒಂದು ನೋಡಿದ್ರೆ ತುಂಬ ಮೈನ್ಯೂಟಾಗಿ ನಿಮಗೆ ಚಿಕ್ಕ ಪುಟ್ಟ ಸ್ಕಿನ್ ಒಳಗಡೆ ಇಲ್ಲಿ ನೋಡಿ ಡಾರ್ಕ್ ಸರ್ಕಲ್ಸ್ ಆ್ಯಂಡ್ ಪಿಗ್ಮೆಂಟೇಷನ್ ಅದೆಲ್ಲ ಕಂಡುಹಿಡಿಯುತ್ತೆ. ಆ್ಯಂಡ್ ಇದಕ್ಕೆ ಯಾವ ಪ್ರಾಡಕ್ಟ್ ಹಾಕಬೇಕು, ಅದರಲ್ಲಿ ಎಷ್ಟು ಕೊಟ್ಟರೆ ಯಾವ್ಯಾವ ಸತಿ ಆ್ಯಂಡ್ ಎಷ್ಟು ಟೈಮ್ ಅವ್ರು ಯೂಸ್ ಮಾಡಬೇಕು ಅನ್ನೋದೆಲ್ಲ ನಿಮಗೆ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿ ಅವರು ನಿಮಗೆ ಹೇಳ್ತಾರೆ. ಅದರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗೋದು. ಆ್ಯಂಡ್ ಈ ಕಿಟ್ಟೆಲ್ಲ ಎಷ್ಟಕ್ಕೆ ಸಿಗುತ್ತೆ ಸ್ವಾತಿ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ. ಇದೆಲ್ಲ ನಿಮಗೆ ಸಾವಿರದ ನಾನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಸಿಗುತ್ತೆ. ನಿಮ್ಮ ಸ್ಕಿನ್ ಕಂಡೀಷನ್ ಹೇಗಿದೆ, ನಿಮ್ಗೆ ಎಷ್ಟು ಪ್ರಾಡಕ್ಟ್ಸ್ ಬೇಕಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಒಂದು ಈ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಹೋಗಿ ನೀವು ಈ ಕಿಟ್ನ ತಗೊಳ್ಳಿ. ಆ್ಯಂಡ್ ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಸೊ ಅಲ್ಲಿ ಕ್ಲಿಕ್ ಮಾಡಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಕೂಡ ಕನ್ಸಲ್ಟೇಷನ್ ತೊಗೊಳ್ಳಿ. ಫ್ರೀ ಇರುತ್ತೆ, ಫೇಸ್ ಅನಾಲಿಸಿಸ್ ಫ್ರೀ ಇರುತ್ತೆ. ಆ್ಯಂಡ್ ಬರೀ ಅವರು ಈ ಕಿಟ್ಟಿಗೆ ಚಾರ್ಜ್ ಮಾಡೋದು ಎಷ್ಟು ಫ್ರೀ ಗೊತ್ತಾ ನಿಮಗೆ? ಫಾಲೋ ಅಪ್ ಇರುತ್ತೆ. ತಿಂಗಳ ತಿಂಗಳು ನೀವು ಸುಮ್ಮನೆ ಒಂದು ಡಾಕ್ಟರ್ ಶಾಪ್ಗೆ ಹೋಗಿ ಫಾಲೋ ಅಪ್ಗೆ ನೀವು ಹೋದರೂ ಕೂಡ ಐನೂರು ಸಾವಿರ ಕನ್ಸಲ್ಟೇಷನ್ ಕೊಡಬೇಕು. ಇಲ್ಲ ಹಾಗೇನಿಲ್ಲ, ಎಲ್ಲ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಆ್ಯಂಡ್ ಅಮೇಝಿಂಗ್ ಪ್ರಾಡಕ್ಟು, ನಿಮಗೆ ಕಣ್ಣು ಮುಚ್ಕೊಂಡು ಎರಡು ತಿಂಗಳು ಆರಾಮಾಗಿ ನೀವು ಡೈಲಿ ಯೂಸ್ ಮಾಡಿದ್ರು ಕೂಡ ಬರುತ್ತೆ. ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟು ದಿನ ಬರುತ್ತೆ ಅನ್ನೋದಲ್ಲ, ಅದು ಹೇಗೆ ವರ್ಕ್ ಆಗ್ತಾ ಇದೆ ಅನ್ನೋದು ಕೂಡ ಮ್ಯಾಟ್ರ್ ಅಲ್ವಾ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ಹೈಲಿ ರೆಕಮೆಂಡ್ ಮಾಡ್ತೀನಿ. ಸೊ ಚೆಕ್ ಮಾಡಿ ಪ್ರಾಡಕ್ಟ್ನ. ಆ್ಯಂಡ್ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಈ ಪ್ರಾಡಕ್ಟು ಯಾವಾಗಲೂ ಹೇಳ್ತಿರಲ್ಲ ಸ್ವಾತಿ ಅಂತ ನೀವು ಕೇಳ್ಬೋದು. ಬಟ್ ನಾನೇ ನೋಡಿರಂಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಮೆಂಬರ್ಸ್ಗೆ ಇದು ವರ್ಕ್ ಆಗಿದೆ. ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಅವ್ರು ಏನು ಹೇಳ್ತಾರೆ ನೋಡಿ, ಹಂಗೆ ಫಾಲೋ ಮಾಡಿ ಪ್ರಾಡಕ್ಟ್ನ. ನಿಜವಾಗ್ಲೂ ವರ್ಕ್ ಆಗಿದೆ. ನಾನು ಎಷ್ಟೊಂದು ಜನಕ್ಕೆ ರೆಕಮೆಂಡ್ ಮಾಡಿದ್ದೀನಿ ನೋಡಿ, ಅವರೆಲ್ಲನೂ ಹೇಳಿದ್ದಾರೆ. ಆ್ಯಂಡ್ ನನಗೆ ಗೊತ್ತಿರಂಗೆ ಆ್ಯಂಡ್ ಅವ್ರ ಆ್ಯಪಲ್ಲಿ ಕೂಡ ಇದೆ, ನೈಂಟಿ ಏಯ್ಟ್ ಪರ್ಸೆಂಟ್ ಮೆಂಬರ್ಸ್ಗೆ ಅದು ವರ್ಕ್ ಆಗಿದೆ. ಸೊ ನಿಮಗೂ ಕೂಡ ವರ್ಕ್ ಆಗೇ ಆಗುತ್ತೆ. ನನಗೆ ವರ್ಕ್ ಆಗಿದೆ ಅಂದರೆ ನಿಮ್ಗೆ ಯಾಕೆ ವರ್ಕ್ ಆಗಲ್ಲ ಹೇಳಿ. ಸೊ ಖಂಡಿತ ಯೂಸ್ ಮಾಡಿ. ಸೊ ಬರೀ ವ್ಲಾಗ್ ನೋಡೋಣ, ಮತ್ತೆ ಅದ್ರ ಬಗ್ಗೆನೇ ಹೇಳೋದು ಬೇಡ.
Tash.
ಈಗ ಎಲ್ಲಿ ಬಂದಿರೋದು ಇವರು?
Tapping.
Topping. ಏ ಬಾ, ಸುಮ್ಮನೆ ನೋಡ್ಕೊ, ಹಿಂಗೆ ಹೋಗ್ಬೋದು ಬಾ. ಎಲ್ಲೂ ಬಂದಿರೋದು?
Tapping.
ಆ ಟಾಪಿಂಗ್ ಅಂತೆ, ಟಾಪಿಂಗ್. ಟಾಪಿಂಗ್ ಶಾಪಿಂಗ್ ಅನ್ನಕ್ ಬರಲ್ಲ, ಟಾಪಿಂಗ್. ಹಾ ಮೈ ನಾನು ಬಿಚ್ಚಲ್ಲ, ಮನೆಗೆ ಹೋಗಿ ಬಿಚ್ಚೋದು ಇವ್ರು.
Mama.
ಈಗಲೇ ಬಿಚ್ಚಿರ ಮಾಮ ಬೈತಾನ, ಆಮೇಲೆ ಬಿಲ್ ಹಾಕ್ಬೇಕು. ಸುಮ್ಮನೆ ಇರ್ತೀಯಾ?
Mama betul.
ಹ್ಮ್ ಹ್ಮ್ ಅಲ್ಲೇ ಇಟ್ಕೊಂಡಿರು, ಇಲ್ಲ ವಾಪಸ್ ಇಕ್ಬಿಡ್ತೀನಿ. ಕೊಡು ಕೊಡು.
No.
Bill ಮಾಡಿಸ್ತಿ, ಏನಕ್ಕೆ ಬಿಚ್ಚಬೇಕು? ನನ್ನ ಟಾಯ್ಸ್ ಹತ್ರ ಕರ್ಕೊಯ್ತೀನಿ ಬಾ.
Huh?
Toys ಹತ್ರ.
Atas tata.
ಹ್ಮ್ ನಿಮ್ಗೆ ಟಾಯ್ಸ್ ಬೇಕಾ?
Hmm.
ಏನು ಟಾಯ್ಸ್ ಬೇಕು?
Batasu.
ಆ ಅದು ಬೇಡವಾ?
I don't know. Uh.
ಸರಿ, ಓಡ್ ಬರೋಣ.
Hmm.
ಪಪ್ಪ ನೋಡ್ಕೊಂಡ್ ಬರ್ಲಿ ಬಾ.
One, two, one, yeah.
ನೋಡ್ದ ನೋಡ್ದೆ, ಕಾಣಿಸಿಲ್ಲ.
Apple ಅಮ್ಮ ಆಪಲ್.
ಏ ಜ್ಯೂಸಪ್ಪ.
ಹ್ಮ್.
ಆ್ಯಂಡ್ ನಾವು ಮೇಯ್ನಾಗಿ ಹೋಗಿದ್ದು ಅಕ್ಕಿ ಬೇಕು ಅಂತ. ಆ್ಯಂಡ್ ಹಂಗೇನೆ ಒಂದಷ್ಟು ಮನೆಗೆ ರೇಷನ್ ಯಾವ್ದಾವ್ದು ಅರ್ಧಂಬರ್ಧ ಆಗಿದೆ ಅದನ್ನೆಲ್ಲ ಹಾಗೆ ತಗೊಂಡು ಬಂದ್ವಿ. ಆ್ಯಂಡ್ ನಾವು ಮೋಸ್ಟ್ಲಿ ಒಂದು ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದು ಸತಿ ಈ ಥರ ಮೆಟ್ರೋಗೆ ಬಂದುಬಿಡ್ತೀವಿ. ಕುಕ್ಕುದು ಗ್ರೇವಿ ಆಗಿರ್ಬೋದು, ಅಕ್ಕಿ, ಈ ಥರ ಚಿಕ್ಕ ಪುಟ್ಟ ಐಟಮು ಎಲ್ಲ ನಾವು ಇಲ್ಲೇ ತೊಗೊಳ್ಳೋದು. ಮಧ್ಯೆ ಎಲ್ಲಾದರೂ ಒಂದೊಂದು ಏನಾದ್ರು ಖಾಲಿ ಆಗಿದ್ರೆ ಆಚೆಯಿಂದನೂ ತರಿಸ್ಕೋತೀವಿ, ಜೆಪ್ಟೋ ಅಲ್ಲಿ ಇಲ್ಲಿಂದ ಕೂಡ. ಸೊ ಈ ಸತಿ ಫಸ್ಟ್ ಟೈಮ್ ನಮ್ಮ ಅತ್ತೆ ಕೂಡ ಮೆಟ್ರೋಗೆ ಬಂದಿದ್ರು ಜೊತೇಲಿ, ಅವ್ರಿಗೂ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ತೋರ್ಸಿ ಯಾವ್ದು ನಮ್ಮ ಕಾರು? ಯಾವ್ದು ಇದಾ? ಅದು ನಮ್ಮ ಕಾರು. ಅದು ಏ, ಅದು ಏ, ಬುದ್ಧಿ ಇಲ್ಲ ನಿಂಗೆ?
ಅಂದು. ಅಂದು ಅಂದೆ.
ಹಾ, ಯಾರ್ದದು?
ಅಂದೆ. ನಂದು.
ಹಾ, ಯಾವ್ದು ನಿಂದು?
ನಂದು. ಪಪ್ಪ.
ಹಾ, ನಂದು.
ಮಮ್ಮಿ. ಮಮ್ಮಿ.
ಹಾ ಮಮ್ಮಿ, ಕರೆಕ್ಟ್ ಕರೆಕ್ಟ್. ಇವಾಗ ಹೇಳ್ದೆ ನೋಡು, ಅದು ಕರೆಕ್ಟ್.
ಪಪ್ಪ.
ಮಮ್ಮಿ.
ಪಪ್ಪ.
ಏಯ್ ಮಮ್ಮಿ.
ಪಪ್ಪ. ಪಪ್ಪ.
ಫಸ್ಟ್ ಅಕ್ಕಿ ಹಾಕ್ಬಿಡಲ್ಲ, ಅದು ಸಪ್ರೇಟ್ ಆಗಿ.
ಏನ ಮದ್ವೆ ಐತೆನಾ?
ಆಗೋಣ ಬಾ ಟೈಮ್ ಬಂದಾಗ.
ನೋಡ,
ಏ ವಯಸ್ಸಾಯ್ತು,
ನಿಂಗೇನ ಅನ್ಸಲ್ವ ಏನೋ ಗರ್ಲ್ ಫ್ರೆಂಡ್ ಇದೆ ಅಂತ?
ನನಗೆ ಗೊತ್ತಿಲ್ಲಪ್ಪ.
ಹಾ, ನಂಗನ್ಸುತ್ತೆ.
ಹ್ಞೂ, ಬ್ಯಾಗ್ ಹಾಕಮ್ಮ, ಚಿಕ್ಕ ಚಿಕ್ಕ ಐಟಮ್ ಫಸ್ಟು.
ಏನದು?
ತಾಳು.
ಯಾರು ಕೊಡ್ಸಿದ್ದು?
ಮಮ್ಮ.
ಹಾ ಹಾ ಅಮ್ಮನಾ?
ಮಮ್ಮ. ಮಮ್ಮ. ಹ್ಮ್.
ಏನ್ ತಿಂದೆ?
ಹ್ಮ್.
ಏನ್ ತಿಂದೆ?
ಸಾಪಿಲವು.
ಪಾಪಿಯಾ.
ಮಾಡೆ ಹೋಗ್ತಿ.
ಹಾ
ಮಾಡೆ.
ಏ ಅಜ್ಜಿ ಏನ್ ತಿಂತು?
ಹ್ಮ್.
ಮೋಮೋಸ್.
ಮೋಮೋಸ್.
ನೀನು ತಿಂದ?
ಹ್ಮ್.
ಆ ಚೆನ್ನಾಗಿತ್ತಾ?
ತಿಂದಿಲ್ಲ.
ತಿಂಡಿಯ.
ತಿಂದ.
ಹ್ಮ್.
ಚೆನ್ನಾಗಿತ್ತಾ?
ಮೋಮೋಸ್. ಹ್ಮ್.
ಖಾರ.
ಹೇಳ್ಕೊಂತೀಯಾ?
ನಂಗೆ ಲೆಫ್ಟ್ ಗ್ರೀಪ್.
ನಾನು ಬೇರೆ ಏನೂ ಶಾಪಿಂಗ್ ಮಾಡಲಿಲ್ಲ, ಈ ಪಾತ್ರೆ ಗೀತ್ರೆ ಎಲ್ಲ, ಬರೀ ಗ್ರಾಸರಿ ಅಷ್ಟೇ ತೊಗೊಂಡಿದ್ದು. ಸೊ ಹಾಗಾಗಿ ಡೀಟೇಲಾಗಿ ಏನೇನು ತೊಗೊಂಡೆ ಅಂತ ನಾನೇನು ಕ್ಯಾಪ್ಚರ್ ಮಾಡಿಲ್ಲ, ಸುಮ್ಮನೆ ಹಾಗೆ ಮೇಲ್ಮೇಲೆ ತೋರಿಸಿದ್ದೀನಿ ಅಷ್ಟೆ. ಕುಕು, ಏನು ಬೇಕು ನಿಂಗೆ?
ಚಿಚಿ.
ವೀರು, ನಿಂದೆಲ್ಲ ಕಾರು ಕಾರೆಲ್ಲ
ಅಂಗಿಯ.
ಎಲ್ಲಿದೆ?
ಬಾಬಾಯ.
ಬ್ಯಾಗಲ್ಲ? ಎಲ್ಲೋಗಿದ್ವಿ ನಾವು?
ನೋಡು. ಹಾ, ನಿನ್ ಪಪ್ಪನ್ ಏನಂತ ಕರೆದಿದ್ದು? ಚುನಿ ಅಲ್ಲ, ಇನ್ನೊಂದು ಹೇಳ ಕರ್ದಲ್ಲ ಅಲ್ಲಿ ಮೆಟ್ರೋಲಿ, ಏನಂತ ಕರೆದೆ?
ಪಪ್ಪಿ.
ಹಾ, ಏ ಹೇಳು ಹೇಳು, ಅಲ್ಲಿ ನೋಡು ಬೇಬಿ, ಹಂಗೆ ಚಿನ್ನು ಊಟ ಹೇಳು, ಏನಂದೆ ಹೇಳು ಪ್ಲೀಸ್.
ಬಪ್ಪಿ
ಏನ?
ಅದೇ
ಬಪ್ಪಿ ಬಪ್ಪಿ
ಹ್ಞೂ ಹ್ಞೂ ಏನಂತ?
ಪಿ ಪಿ
ಬಪ್ಪಿ ಬಪ್ಪಿ ಅಲ್ಲ ಬಿ, ಪಪ್ಪಿ ಅಂದಿದ್ದವನು.
ಬಪ್ಪಿ.
ಪಪ್ಪಿ.
ಹಾಂ, ಕುಕ್ಕುಗೆ ಕುಕ್ಕುಗೂ ತಂದಿದ್ದೀವಪ್ಪ, ಗ್ರೇವಿ ತಂದಿದ್ದೀವಿ. ಯಾರೋ ಕಮೆಂಟ್ ಹಾಕಿದ್ರು ಬಿ, ನೀವು ಕುಕ್ಕುನ ಚೆನ್ನಾಗಿ ನೋಡ್ಕೊತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಹಾಕಿದ್ರು.
ಹ್ಞೂ ಹ್ಞೂ ಚೆನ್ನಾಗೇ ಅವಳಪ್ಪ.
ಹ್ಞೂ, ನಮ್ಮಷ್ಟು ಚೆನ್ನಾಗಿ ಯಾರೋ ನೋಡ್ಕೊಳ್ಳಲ್ಲ. ನೀವು ಅನ್ಕೋತೀರಾ ನೆಗ್ಲೆಕ್ಟ್ ಅಂತ, ನಮಗೆ ಗೊತ್ತು ನಾವು ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀವಿ ಅಂತ ಅಲ್ವಪ್ಪ?
ಮಮ್ಮ ನಾನು ಮಮ್ಮ ನಾನು ಹ್ಮ್
ನೀನು ಕೂಕು ಲವ್ ಹೇಳಪ್ಪ, ಹೇಳು ಕೂಕು ಲವ್ you ಹೆಂಗೆ ಹೇಳೋದು? ಹ್ಞೂ, ಲವ್ you. ನಾವೆಷ್ಟು ಚೆನ್ನಾಗಿ ನೋಡ್ಕೋತೀವಿ, ಅದೇ ನೆಟ್ಟಗೆ ತಿಂತಾ ಇಲ್ಲ ಅಲ್ವಾ?
ಹಾಂ,
ಎರಡು ಬೆಳಗ್ಗೆ ಅನ್ನೋದು ಶಿಂಕಿಗೆ ಹಾಕಿದ್ದೀನಿ ಬೇಬಿ, ಹಾಕಿರೋದನ್ನ.
ನಿನ್ ಕೈಲಿ ಆಗಲ್ಲ ಸುಮ್ಮನಿರಪ್ಪ ಪಾಪ.
ಹಾಂ, ಮೊಟ್ಟೆ ಮೊಟ್ಟೆ ಹಾಕಿದ್ರೆ ತಿನ್ನಲ್ಲ ನಾಯಿ.
ನೋಡು ಹೆಂಗೈತೆ ಅಂತ.
ಹಾಂ, ಆದರೆ ಕಮೆಂಟ್ ಮಾಡೋರು ನೀವು ನೋಡ್ಕೋತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ನಾಯಿನ ಅಂತಾರೆ. ಅವ್ರಿಗೇನು ಗೊತ್ತು?
ಅದೇ
ಅದಿಲ್ಲಪ್ಪ ದೇವ್ರ ಮನೆದು ಎಣ್ಣೆ ಕುಡೀಲಿ, ಮಾಮಿ ಮಾಡಬೇಕು ದೇವ್ರ ಮನೆ ಹತ್ರ.
ಅಲ್ಲಿ ಅಲ್ಲಿ ಮಾಡಬೇಕು.
Dumi.
ಅಯ್ಯೋ, ಇವನು ದೀಪ ಹಚ್ಚಿದ್ದೀನಲ್ಲಿ ಇದು ಮಾಡ್ಬಿಡ್ತಾನೆ. ಇಲ್ಲೇ ಇಡು, ಆಚೆನೇ ಇಡು ನೀನು ಸುಮ್ಮನೆ.
ಕೊಡಿಲಿ ಕೊಡಪ್ಪ, ನಾನು ಮಡಗ್ತೀನಿ. ನೀನು ಅಲ್ಲಿ ಹಬ್ಬ ಐತಲ್ಲಿ.
Numbu.
ಹ್ಞೂ, ಅಲ್ಲಿ ಹಬ್ಬ ಐತೆ.
Jumba.
ಹ್ಞೂ, ಸರಿನಾ?
ವೀರು ಒಂದು ನಿಮಿಷ ಬಾಯ್ಲಿ, ಅಲ್ಲೋಗಿ ಪಪ್ಪನ ಪಕ್ಕ ಕೂತ್ಕೋ ಒಂದು ನಿಮಿಷ.
ಪಪ್ಪ ಹತ್ರ ಕುತ್ಕೋಗ.
ಆ ರೂಮಲ್ಲಿರೋ ಫೋಟೋ ಯಾರ್ದು ಕೇಳು.
Mutapa. Mutapa. Anapa.
ಹಾಂ, ನಾನು ಸುಮ್ಮನೆ ಕೇಳು ಅಂದಿದ್ದು.
ಇದ್ಯಾರ್ದು ಇದ್ಯಾರ್ದು?
ಅದು ನಂದು, ಆ ಕಡೆ ನಂದು, ಇದು ಒಂದು ಒಂದು ಸಿಟ್ರಸ್ ಒಂದು, ನನಗೆ ಅದು ಇಷ್ಟ ಆಗಲ್ಲ.
Amatapa. Amutapa.
ಯಾರ ಯಾರ? ಹನುಮಂತಪ್ಪ ಅವರ ಅವರ ಹನುಮಂತಪ್ಪ
Am. Amatapa.
ನೋಡು ನೋಡು, ನಿಮ್ಮ ಅಪ್ಪನ ಹೆಸ್ರು ಹೆಂಗೆ ಕರಿತಾವನೆ.
Amutapa.
Hanumanthappa Hanumanthappa
ಯಾರು ಕೇಳ ಹನುಮಂತಪ್ಪ?
ಇನ್ನೊಂದು ಅಜ್ಜಿ ಹೆಸರೇನಾ? ನಿನ್ನೆ ಫೋನಲ್ಲಿ ಮಾತಾಡ್ದಲ್ಲ, ಅಜ್ಜಿ ಹೆಸರೇನಾ?
Amutapa.
ಅಲ್ಲಪ್ಪ, ರಾತ್ರಿ ಫೋನಲ್ಲಿ ಮಾತಾಡ್ದಲ್ಲ,
ಫೋನಲ್ಲಿ ಮಾತಾಡ್ದಲ್ಲ
Hmm.
ಯಾರ ಅವ್ರ ಹೆಸ್ರೇನು?
Deki.
ಸು
ಸುನನ್
Chindana.
ಅಲ್ಲಿ ಹೇಳ, ಅಲ್ಲಿ ಅಮ್ಮಂಗೆ.
ಯಾರು ಒಂದು
Chindano.
ಸುನಂದ, ಸುನಂದಮ್ಮ.
ಹಾಂ ಹಿಂಗೆ ಹೇಳ್ಕೊಡು ಹೇಳ್ತಾನೆ. ಹಾಂ, ಸುನಂದಮ್ಮ.
ಸುನಂದಮ್ಮ
Tanu. Tanu.
Sunandamma.
Adi.
ಹ?
Tanu.
ಏನು?
ತನು.
ಸೋನು ಸೋನು ಅಂತೆ. ನಾವೊಂದು ಹೇಳಿದ್ರೆ ಅವನೊಂದು ಹೇಳ್ತಾನೆ.
ನೀನ್ ಹೇಳು ಸುನಂದಮ್ಮ, ಹೇಳು.
ತನನ.
ಸುನಾನ. ಅವನ್ಗೆ ದಾ ಬರ್ತಾ ಇಲ್ಲ ಅನ್ಸುತ್ತೆ ಅಲ್ವಾ?
ಹ್ಮ್ ತಿರ್ಗ್ತಾ ಇಲ್ಲ ಬಾಯ್.
ಚಂದನ್.
ಹಾ, ಇನ್ನು ಎತ್ಕೊಂಡೋಗ್ ಕೊಡಪ್ಪ, ಅಜ್ಜಿಗೆ ಹೆಲ್ಪ್ ಮಾಡಪ್ಪ.
ಅಲ್ಲಿ.
ಹ್ಮ್ ಇದು ಎಲ್ಲ ಎತ್ಕೊಳಪ್ಪ, ಇದು ಎತ್ಕೋ, ಕಾಳು ಒಳಗಡೆ ಇಡು.
ಎತ್ಕೊಂಬಪ್ಪ, ಅದು ಎತ್ಕೊಂಬ, ಎಲ್ಲ ಎತ್ಕೊಂಬ.
ಒಂದೇ.
ಹ್ಮ್ ಹ್ಮ್ ವೆರಿ ಗುಡ್.
ಇವ. ತಾತೆ.
ಅವನ ಅಜ್ಜಿನೇ ಅನ್ನಲ್ಲ ಒಬ್ಬಿ. ಸುನಂದ ಅನು ಗಿರ್ಜಮ್ಮ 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 ಅಂತ.
ಅಮ್ಮತ್ತೆ.
ನಿಮಗೂ ಅನ್ನಕ್ಕೆ ಮೀಟ್ರ್ ಇರಲಿಲ್ಲ ನೋಡಿ ಹೆಂಗಂತಾನೆ.
ಅಮ್ಮತ್ತೆ. ಹಂಡು.
ಯಾರಪ್ಪ ಅದು? ಯಾರದು?
ಉಂಡಮ್ಮ.
ಗಿಜ್ಜಮ್ಮ, ಗಿಜ್ಜಂಬ, ಗಿರ್ಜಂಬ.
ಅಣ್ಣಮ್ಮ.
ಅದು ಎತ್ಕೊಂಬ, ಅದು ಅತ್ಕೊ.
ಯಾರು ನಿಮ್ ನಿಂಗೆ ಕರ್ದಿಲ್ಲ ಅಲ್ವಾ ಈ ಥರ ಹೆಸರಲ್ಲಿ?
ಅತಿ.
ಅದೆಲ್ಲ ಇದು ಕಾಳು.
ಅಂದ್ರೆ ನನ್ನ ನಮ್ಮಮ್ಮ ನನಗೆ ಹೆಸರಿಕ್ಕಿದ್ದು ಅದೇ ಗಿರ್ಜಾಂಬ ಅಂತಾನೆ.
ಅದಿದಮ್ಮ.
ಅದು ನಾನು ದೊಡ್ಡ ಹುಡುಗಿ ಆದ್ನಲ್ವಾ, ಚಿಕ್ಕ ಹುಡುಗಿಲಿ ಗೊತ್ತಿಲ್ಲ ಹಿಂಗೆ.
ಹ್ಮ್
ದೊಡ್ಡ ಹುಡುಗಿ ಆದ್ಮೇಲೆ ಗಿರ್ಜಾಂಬ ಅಂತ ಅಂತ ಒಬ್ಬ ನಮ್ಮಮ್ಮಂಗೆ ಆ
ಅನ್ಬಿಟ್ಟು ಗಿರ್ಜಾ ಅಂತ.
ಏಯ್, ಕಾಲು ಬಿಡೋದು
ಅಕ್ಕಿ ಮಿಗ್ನೆ.
ಮಾಮಿ ಅಪ್ಪ, ಮಾಮಿ ಅದು.
ಮಾಮಿ ಅದು.
ಮಾಮಿ.
ಕೈ ಮುಕ್ಕ, ಮುಕ್ಕು ಕೈ.
ಆಮೇಲೆ ಬರೀ ಗಿರ್ಜಾ ಅಂತ ಮಾಡ್ಕೊಂಡಿದ್ದು.
ಕ್ಲೀನಾಗಿ ಕಣ್ಣು ಗೊತ್ಕೊಂಡು ಮುಕ್ಕು. ಕಾಲೆಲ್ಲದಕ್ಕೂ ಟಚ್ ಮಾಡ್ರೆ ಬಾರಿಸ್ತೀನಿ.
ಹಾಲೇ ಇಲ್ಲಮ್ಮ ಕಾಪಿ ಮಾಡೋಣ ಅಂದ್ರೆ.
ಆ್ಯಂಡ್ ಇದು ನೆನ್ನೆ ತೊಗೊಂಡಿದ್ದ ಕ್ಲಿಪ್ಪಿಂಗು. ನಾನು ಸುನಿ ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಿದ್ವಿ. ಹಂಗೆ ಬರ್ತಾ ನಮ್ಮ ಫೇವ್ರೆಟ್ ಸ್ಪಾಟ್ ಇದು, ಬೇಲ್ಪುರಿ ತಿನ್ನೋದಕ್ಕೆ. ತುಂಬ ವರ್ಷದಿಂದ ಬರ್ತಾಯಿದ್ದೀವಿ ಇಲ್ಲಿ ತಿನ್ನೋದಕ್ಕೆ. ತುಂಬ ಸ್ಪೈಸಿಯಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅಲ್ಲಿ ನಿಲ್ಲಿಸಿ ಒಂದು ಸೇವ್ ಪುರಿ ಮತ್ತು ಒಂದು ಬೇಲ್ಪುರಿ ಕೂಡ ತಿನ್ಕೊಂಡು ಮನೆಗೆ ಹೋದ್ವಿ. ವೀರುನ ಬಿಟ್ಬಿಟ್ಟು ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು. ಹಾಗಾಗಿ ಬೇಗ ಬೇಗ ತಿನ್ಕೊಂಡು ಮನೆಗೆ ಕೂಡ ಪಾರ್ಸಲ್ ತೊಗೊಂಡು ಹೊರಟ್ವಿ. ಈ ಥರ ಚೆನ್ನಾಗಿತ್ತು. ಇಬ್ಬರೇ ಬಂದಿದ್ದು ಲವರ್ಸ್ ಥರ.
ಹಿಂಗೆ ಹಿಂಗೆ ಹಿಡ್ಕೊ.
ಅಯ್ಯೋ ಮಿಸ್ ಆಗೋಯ್ತು.
ಹಿಂಗೆ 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 ಬಿಡು, ದಾರ ಬಿಡು.
ಓ, ಎಲ್ಲೆಲ್ಲ ಇರ್ತವೆ.
ಅಪ್ಪ ನಾನು.
ದಾರ ದಾರ ಬಿಡು, ಹಿಡ್ಕ ಹಿಂಗೆ.
ಉಣ್ಣೆ.
ನಾನು ಮೂರು ಗೆದ್ಬಿಟ್ಟೆ.
ಬಿಡು ಬಿಡು ಹೋಗು.
ಇವಾಗ ನೀವಮ್ಮ ಫುಲ್ ಪ್ರೋ ಆಯ್ತವ್ರೆ.
ಹ್ಞೂ, ಇಂದ ತಳ್ಬಿಟ್ಟೆ ನಾನು ಹಾಕಿದ್ದೆ.
ತಳ್ಳಿಲ್ಲ, ಇದೆಲ್ಲ ನೋಡ್ದಿದ್ದು.
ಹಾಂ,
ಇವರೆಲ್ಲ ಈ ಕಡೆ ಎದೋ ಮಧ್ಯ ಅಡ್ಡ ಬರ್ಬೇಡ, ಅಪ್ಪನ ಸೈಡ್ ಅಪ್ಪ ಪಕ್ಕ ಕೂಚೋ.
ನಾನು. ಅಪ್ಪ ನಾನು. ಅಪ್ಪ ನಾನು.
ನಾನು ನಾನು ನಾನು
ಹಾಕು ಮಮ್ಮಿ, ಹಾಕು, ನೀನು ಹಾಕು. ಅದು ನೋಡಪ್ಪ ಹೆಂಗ್ ಆಡ್ತೈತ್ ನೋಡ್ಕೊ, ಹಂಗೆ ಆಡು.
ಕಿತ್ತಾಕ್ಬಾರ್ದು, ಕಿತ್ತಾಕ್ಬಾರ್ದು.
ಏ ದಾರ ಕೀಳ್ಬೇಡ ಗುರು.
ಓ, ನಾನು ಆಟ ಆಡ್ದೆ, ಗೆದ್ಬಿಟ್ಟೆ.
ನಾನು
ನಾನು ಗೆದ್ಬಿಟ್ಟೆ.
ಅಲ್ಲ, ಹಾಕಾದ್ಮೇಲೆ ನೀನು ಎಲ್ಲಿ ಗೆದ್ದೆ?
ಅದೆಲ್ಲ ಗೊತ್ತಿಲ್ಲ, ನಾವು ಗೆದ್ವಿ ಅಲ್ಲಪ್ಪ.
ಇದು ಫಸ್ಟ್ ನೋಡಿದ್ ಯಾವ ರೆಸಾರ್ಟಲ್ಲಿ ಹೇಳ್ ಬೇಬಿ?
ರಾವಿಶಿಂಗ್.
ಹ್ಮ್
ನಾವು ಇದಕ್ಕೆ ಹೋಗಿದ್ವಲ್ಲ, ಅದ್ರಲ್ಲಿ ಇರ್ಲಿಲ್ವಾ?
ಅದೇನೆ ಅದು, ಆ ರೆಸಾರ್ಟ್ದೆ, ಆ ರೆಸಾರ್ಟಲ್ಲೇ ಇದ್ದಿದ್ದದು ರಾವಿಶಿಂಗ್ ರೇಟ್ರಿ.
ಅದೇ ನಾನು ಗಾಯತ್ರಿ ನೀವೆಲ್ಲ.
ಹಾಂ, ಒಂದು ಪ್ಯಾಂಟ್ ಎಳೆಯೋ ಬೇಬಿ, ಪ್ಯಾಂಟ್ ಕೆಳಗ ಹೋಗೈತೆ.
ಅಪ್ಪ
ಹಂಗಲ್ಲ ಕಣ,
ಅಯ್ಯೋ, ಎಲ್ಲ ಎತ್ತಾಕ್ತವನಪ್ಪ. ಮೋಸ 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 ಇದು, ಮೋಸ ಇದು.
ಹೊಡಿಬೇಕು ಇರೋ ಆ ಥರ. ಹೆಂಗ್ ಹೊಡಿತೈತೆ ಅಲ್ಲಿ ನೋಡು ಪಪ್ಪ, ಅಜ್ಜಿ ಹೆಂಗ್ ಹೊಡಿತು.
ಹಾಂ, ದಾರ ಎಳಿಬಾರ್ದು.
ದಾರ ಎಳಿಬಾರ್ದು ಹಂಗೆ. ಕೊಡಿ
ಅಪ್ಪ ನಾನು
ಹಂಗೆ ಕೈ ಕೊಡು.
ನಿಮ್ಮಮ್ಮ ಆರಿಸ್ತವ್ರೆ ತೂತಿಂದ ಕಳ್ಸ್ರಿ.
ಅಪ್ಪ ನಾನು ಅಪ್ಪ ನಾನು
ಎಲ್ಲ ಹಾಕ್ಬಿಟ್ಟೆ ಬಿಡು.
ಛೇ,
ಏ ಅವ್ನಿಗೆ ಆಡಕ್ ಬರ್ತಾ ಇಲ್ಲ, ದಾರ ಕಿತ್ತಾಕ್ಬಿಡ್ತ.
ಚೆನ್ನಾಗಿರುತ್ತಲ್ಲ, ಸ್ಪೀಡಾಗಿ ಆಡಬೇಕು, ಮಜಾ ಇರುತ್ತೆ ಅದು.
ಯಾರೋ.
ಅಂದ್ರೆ ಯಾರು ಫಸ್ಟ್ ಹಾಕ್ತಾರೆ ಅನ್ನೋ ಥರ ಥರ ಸಖತ್ತಾಗಿರುತ್ತೆ, ಮಜಾ ಇರುತ್ತೆ.
ಹ್ಞೂ ಹ್ಞೂ ಇವ್ನು
ಫುಲ್ ಗಾಬ್ ಗಾಬ್ರಿ ಇಲ್ಲಿ.
ಪ್ರಾಕ್ಟೀಸ್ ಮಾಡ್ಕೊಬೇಕು ಒಂದೆರಡು ಸಾರಿ.
ಹ್ಮ್
ಇರಪ್ಪ ಇರಪ್ಪ
ಅದು ಎರಡು ಒಟ್ಟಿಗೆ ಎಳಿಬೇಕು, ಮೆತ್ತಗಷ್ಟೇ.
ಜೋರಾಗಿ ಹೊಡಿಬಾರ್ದಮ್ಮ ಹಂಗೆ, ನಿಧಾನಕ್ಕೆ ಬಿಡಬೇಕು.
ಹಾಂ, ಜಾಸ್ತಿ ಬಲ ಹಾಕ್ಲೂಬಾರ್ದು.
ಇರಪ್ಪ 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 ಇರಪ್ಪ, ಪ್ಲೀಸ್ ಪ್ಲೀಸ್.
ಓಕೆ, ಇವತ್ತು ಬ್ರೇಕ್ಫಾಸ್ಟ್ ದೋಸೆ, ಚಿಕನ್ ಸಾರು, ಸೌತೆಕಾಯಿ ಹಾಕೊಡ್ತಾ ಇದ್ದೀನಿ. ಎಲ್ಲ ತಿಂತಾ ಇದ್ದಾರೆ. ಚೆನ್ನಾಗಿದ್ಯಾ?
ಅಯ್ಯೋ,
ಹಾಂ, ಉಪ್ಪು ಖಾರ ಎಲ್ಲ ಚೆನ್ನಾಯ್ತಾ ಬಾಬಿ?
ಕರೆಕ್ಟ್.
ಚೆನ್ನಾಗಿದ್ಯಾ? ಬೆಂದೈತಾ ಚಿಚಿ?
ನೋಡಿಲ್ಲ ಬಿಸಿ.
ಬಿಸಿ ಬಿಸಿ
ಬೆಂದೈತಾ? ಪೀಸ್ ಬೆಂದೈತಾ?
ಬೆಂದೈತೆ.
ಬೆಂದೈತಪ್ಪ? ಆಫ್ ಮಾಡ್ಬಿಡ್ಲಾ? ನಾನು ಇನ್ನೊಂಚೂರು ಸಿಮ್ಗಿಟ್ಟಿದ್ದೆ.
ಒಂದು ಸ್ವಲ್ಪ ತಿರ್ಲಿ.
ಇನ್ನೊಂದು ಸ್ವಲ್ಪ ತಿರ್ಲಿ.
ಇಲ್ಲ,
ಹ್ಞೂ
ಬೇಯಬೇಕಿನ್ನ.
ಅವನಿಗೂ ತಿನ್ಸು ಒಂದು ಪೀಸು.
ಇಂದ
ತಿಂತಾ ಇದೆಯಪ್ಪ? ಏನು ತಿಂತಾ ಇದೆಯಾ?
ಚಿಚಿಂದ
ಚೀಚಿ. ಹಾಂ, ತಿನ್ನು ಮಗ.
ಇಂದ ಚಿಚಿಂದ.
ಹ್ಞೂ
ಅಲ್ಲಿ ತೂಕ ಐತೆ, ನೋಡ್ಕೊಂಡಿರ್ತೀವ.
ತುಪ್ಪ ನೋಡಿ, ಚೆರೀಸ್ ನಾಟಿ ಕಿಚನ್ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕಲರ್ ನೋಡಿ ಹೆಂಗಿದೆ, ಸಖತ್ ಟೇಸ್ಟಿಯಾಗಿರುತ್ತೆ. ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ ಅಂತ. ಚೂರು ಆ ಟೇಸ್ಟು ಇನ್ನೂ ಎನ್ಹಾನ್ಸ್ ಆಗುತ್ತೆ. ಸೊ ಒಂಚೂರು ಚೂರು ವೀರಿಗೂ ನಾನು ಈ ತುಪ್ಪನೇ ಕೊಡೋದು. ನೈಸ್, ಬೇಕಂದರೆ ಆರ್ಡ್ರ್ ಮಾಡಿ ತಗೊಳ್ಳಿ. ಅಂದರೆ ಅವರೇ ಸ್ಮಾಲ್ ಬ್ಯಾಚಸಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಖಾಲಿಯಾಗಿದೆ ನೋಡಿ, ನಾನು ಯೂಸ್ ಮಾಡಿ ಹೇಳ್ತಾರೆ, ಸುಮ್ಮನೆ ಎಲ್ಲ ಹೇಳಲ್ಲ.
ಏನಾ ಚೆನ್ನಾಗಿದೆಯಾ? ನೀನು ಹೆಂಡ್ತಿ ಅಮೃತಗಿಂತ ಚೆನ್ನಾಗಿದೆಯಾ? ಇಲ್ಲ ಚೆನ್ನಾಗಿಲ್ವಾ?
ಚೆನ್ನಾಗೈತೆ, ಚೆನ್ನಾಗೈತೆ,
ಹಾಂ, ಅನುಷ ಹೇಳ, ನಿಮ್ಮ ಅಕ್ಕನ ಮಾಡೋದಕ್ಕಿಂತ ಚೆನ್ನಾಗಿದೆನಾ?
ಚೆನ್ನಾಗೈತೆ.
ಇದೊಳ್ಳೆ ಫೋರ್ಸಲ್ಲಿ ಹೇಳಂಗೈತೆ. ಹಾಂ, ಚೆನ್ನಾಗಿದೆ.
ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಿನ್ನೆದು ಇವತ್ತಿಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಎಲ್ಲಾನು ಸೇರಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇಷ್ಟ ಆಗಿದ್ರೆ please like, share and comment. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬರಲಾ, bye, lots of love, thanks for watching.